ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣ ಪಂಚಾಯಿತಿ 2025 ಮತ್ತು 26ನೇ ಸಾಲಿನ 15.82 ಲಕ್ಷ ರೂ ಉಳಿತಾಯ ಬಜೆಟ್ ಅನ್ನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ ಮಲ್ಲು ಮಂಡಿಸಿದರು. ಯಳಂದೂರು ಪಟ್ಟಣದ ಪಂಚಾಯಿತಿಯಲ್ಲಿ ಗುರುವಾರ ನಡೆದ 2025ನೇ ಮತ್ತು 26ನೇ ಸಾಲಿನ ಉಳಿತಾಯ ಬಜೆಟ್ ಮಂಡನೆ ಸಭೆಯಲ್ಲಿ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿಯವರು ಭಾಗವಹಿಸಿ ಸಭೆಗೂ ಮುನ್ನ ಸಾಮಾನ್ಯ ಸಭೆ ನಡೆಸಿ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಹಾಗೂ ಪಟ್ಟಣದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಹಾಗೂ ಸರ್ಕಾರದಿಂದ ಬಿಡುಗಡೆಯಾಗಿರುವ ಅನುದಾನವನ್ನ ಬಳಕೆ ಮಾಡಿಕೊಳ್ಳುವ ಬಗ್ಗೆ ಸಲಹೆ ಸೂಚನೆಯನ್ನ ನೀಡಿದರು. ನಂತರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಿ ಮಲ್ಲು ಅವರು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸರ್ವ ಸದಸ್ಯರ ಸಮ್ಮುಖದಲ್ಲಿ 2025 ಮತ್ತು 26ನೇ ಸಾಲಿನ 15.82.289 ಲಕ್ಷ ರುಗಳ ಉಳಿತಾಯ ಬಜೆಟ್ ಅನ್ನ ಮಂಡಿಸಿ ನಂತರ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ಇಂತಹ ಉತ್ತಮವಾದ ಬಜೆಟ್ ಮಂಡಿಸಿರುವುದು ನನ್ನ ಪುಣ್ಯ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಂಪಿ ಮಹೇಶ್ ಕುಮಾರ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಶಾಂತಮ್ಮ, ಇಂಜಿನಿಯರ್ ವೈಎಂ ನಾಗೇಂದ್ರ, ಸಮುದಾಯ ಸಂಘಟಕ ಪರಶಿವಮೂರ್ತಿ, ಬಸವಣ್ಣ, ಸದಸ್ಯರಾದ ಮಹೇಶ್, ರಂಗನಾಥ್, ಬಿ ರವಿ, ಮಹೇಶ್, ಸುಶೀಲಮ್ಮ, ಸವಿತಾ ಬಸವರಾಜ್, ಮಂಜು, ಮಹದೇವನಾಯಕ, ಲಿಂಗರಾಜು ಮೂರ್ತಿ ಸೇರಿದಂತೆ ಎಲ್ಲಾ ಸದಸ್ಯರು ಹಾಗೂ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಒಳಗಡೆ ಎಳೆದು
ಈಗ ನಾನು ಅನುಪಾಲನಾ ವರದಿ ತಗೊಳ್ಳದೆ ಹೋಗಿದ್ರೆ ಏನ್ ಮಾಡಿಲ್ಲ, ಏನ್ ಮಾಡಿಲ್ಲ ಅಂತ ಯಾವುದೂ ಮಾಡಿಲ್ಲ. ನಾವೇನೇನು ತೀರ್ಮಾನ ಮಾಡಿದ್ದೀವಿ, ಒಂದು ಸದಸ್ಯರಾಗಿ ಪರವಾಗಿಲ್ಲಪ್ಪ, ನನ್ನ ಸದಸ್ಯನಾದ ಮೇಲೆ ಇಷ್ಟೆಲ್ಲ ಕೆಲಸಗಳು ಎಲ್ಲ ಕೂಡ ಮಾಡೋ ಅವಕಾಶ ಆಯಿತು ಅಂತ ನೀವು ಕೂಡ ಅನ್ಕೋಬೋದಾಯ್ತು ಮಹೇಶ್ ಅಣ್ಣ. ಅಲ್ವಾ?
ಸರ್, ಇಲ್ಲಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ. ಫ್ರೀ ಅಂತ ಇರ್ತದಿಲ್ಲ. ಈ ಫ್ರೀ ಅಂತ ಅಂದ್ರ ಆ ಅನುದಾನ ಹೋಗಿ ಅಪ್ರೂವಲ್ ಆಗಕ್ ಬರೋವಾಗ ಇಲ್ಲಿ ಕಾನೂನಾಗಿ ಇವ್ರು ಫಾಲೋ ಮಾಡ್ಬೇಕ. ಒಂದು ವರ್ಷ ಆಗಿತ್ತು ಸರ್ ಬಿದ್ದು ನಮ್ಮ ಟೆಂಡ್ರದ್ದು. ಹೋಗಿ ಹೋಗಿ ಒತ್ತಡ ಮಾಡಿ ಒತ್ತಡ ಮಾಡಿ ಕೀಪ್ ಹಾಕ್ಬಿಟ್ಟು ನಾವು ಲಾಸ್ಟ್ ಹೋದ್ ತಿಂಗಳೇನ ಇಸ್ಕೊಂಡ್ ಬಂದಿದ್ದು. ಅದು ಸಾಹೇಬ್ರು ವಾದಾಗೆಲ್ಲ ನಾವು 15 ಕೊಡೋದು ಜನ ನಂಬಿಕತ್ತಾರ ಅಲ್ಲಿ ಡ್ಯೂಟಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.